ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು kabaddi ಆಟದ ಇತಿಹಾಸ ಮತ್ತು kabaddi ಆಟದ ನಿಯಮಗಳನ್ನು ತಿಳಿಯೋಣ. ಎಲ್ಲರೂ ಆಟ ನೋಡ್ತಾರೆ. kabaddi ಆಟದ ನಿಯಮ ಅಥವಾ kabaddi ಆಟದ ಇತಿಹಾಸ ಯಾರಿಗೂ ಗೊತ್ತಿರಲ್ಲ. ಆದ ಕಾರಣ ಇವತ್ತು kabaddi ಆಟದ ಇತಿಹಾಸ ಮೊದಲು ತಿಳಿಯೋಣ. kabaddi ಆಟವು ಅತ್ಯಂತ ಪ್ರಾಚೀನ ಕ್ರೀಡೆಯಾಗಿದೆ. ಇದು ಮಹಾರಾಷ್ಟ್ರದ ಅಮರಾವತಿಯಲ್ಲಿ ಇದು ಸ್ಟಾರ್ಟ್ ಆಯಿತು ಅಂತ ಹೇಳಲಾಗಿದೆ. kabaddi ಆಟವು ತವರೂರು ಅಂತ ಮಹಾರಾಷ್ಟ್ರವನ್ನು ಕರೆಯುತ್ತಾರೆ. ಅದೇ ರೀತಿಯಾಗಿ kabaddi ಆಟವು ಮೊದಲು ಅನೇಕ ದೇಶಗಳಲ್ಲಿ ಹೀಗೆಂದು ಕರೆಯುತ್ತಿದ್ದರು. ಹೇಗೆಂದರೆ ಹೂತೂತು, ಹುಡೂಡು, ಚುಡುಗುಡು ಅಂತಲೂ ಕರೆಯುತ್ತಿದ್ದರು. ಈಗ ಹತ್ತೊಂಬತ್ತು ನೂರ ಹದಿನೆಂಟರಲ್ಲಿ ಈ ಆಟಕ್ಕೆ kabaddi ಎಂದು ನಾಮಕರಣ ಮಾಡಲಾಯಿತು. kabaddi ಆಟವು ಅತ್ಯಂತ ಪ್ರಾಚೀನ ಕಾಲದಾಗಿದ್ದರೂ ಸಹಿತ ಆಟದ ನಿಯಮಗಳ ಬಗ್ಗೆ ಅರಿಯೋಣ. kabaddi ಆಟದ ನಿಯಮಗಳು ಅರಿಯೋಣ. kabaddi ಆಟದಲ್ಲಿ ಹನ್ನೆರಡು ಜನ ಆಟಗಾರರಿರುತ್ತಾರೆ. ಹನ್ನೆರಡು ಜನ ಆಟಗಾರರಲ್ಲಿ ಏಳು ಜನ ಆಟಗಾರರು ಪಂದ್ಯಾಟದಲ್ಲಿ ಆಟ ಆಟ ಆಡುತ್ತಾರೆ. ಇನ್ನು ಐದು ಜನ ಸಪ್ರೇಟ್ ಪ್ಲೇಯರ್ ಇರುತ್ತಾರೆ. ಅಂದರೆ ಟೋಟಲ್ ಆಗಿ ಹನ್ನೆರಡು ಪ್ಲೇಯರ್ಸ್ ಇರುತ್ತಾರೆ. ಈ ಹನ್ನೆರಡು ಜನ ಪ್ಲೇಯರ್ಸ್ ಇರಲು ಕಾರಣ ಅಂದರೆ ಏನಾರ ಇಂಜುರಿ ಪ್ರಾಬ್ಲಮ್ ಆಗಲಿ ಅಥವಾ ಏನಾರ ಸಪ್ರೇಟ್ ಪ್ಲೇಯರ್ ಆಗಲಿ, ಎಮರ್ಜೆನ್ಸಿ ಪ್ಲೇಯರ್ ಆಗಲಿ, ಅದರ ಅವಶ್ಯಕತೆ ಎಂದು ಐದು ಬದಲಿ ಆಟಗಾರರನ್ನು ತಂಡದಲ್ಲಿ ಆಯ್ಕೆ ಮಾಡಿರುತ್ತಾರೆ. ನೆಕ್ಸ್ಟ್ ಒನ್, ಒಂದೇ ಉಸಿರಿನಲ್ಲಿ ಕಬಡ್ಡಿಯನ್ನು ಸ್ಪಷ್ಟವಾಗಿ ಅಂಕಣದಿಂದಲೇ ಪ್ರಾರಂಭ ಪ್ರಾರಂಭಿಸಬೇಕು. ಅಂದರೆ kabaddi kabaddi ಎಂದು ಕ್ಯಾಂಟನ್ನು ಪ್ರಾರಂಭಿಸಬೇಕು. ನೆಕ್ಸ್ಟು, ಒಂದು ಅಂಕಣದಲ್ಲಿ ಎಲ್ಲ ಆಟಗಾರರು ಔಟ್ ಆದಾಗ ಅದಕ್ಕೆ ಲೋನಾ ಎಂಬ ಪಾಯಿಂಟ್ ನೀಡುತ್ತಾರೆ. ಲೋನಾ ಅಂದರೆ ಟೂ ಪಾಯಿಂಟ್ಸ್ ರೆಫರಿ ಕೊಡುತ್ತಾರೆ, ಅದಕ್ಕೆ ಟೂ ಪಾಯಿಂಟ್ಸ್ ಎಂದು ಕರೆಯುತ್ತಾರೆ, ಅದಕ್ಕೆ ಲೋನಾ ಎಂದು ಕರೆಯುತ್ತಾರೆ. ನೆಕ್ಸ್ಟು, ಆಟಗಾರರು ಆಟದಲ್ಲಿ ಸಮ್ ಸಂದರ್ಭದಲ್ಲಿ ನಿರ್ಬಂಧಿತ ವಲಯ ಅಂದರೆ ಲಾಬಿ ಲೈನ್, ಲಾಬಿ ಲೈನ್ ಸ್ಪರ್ಶಿಸಬಾರದು. ಅಂದರೆ ಅಫೆನ್ಸಿವ್ ಡಿಫೆನ್ಸಿವ್ ಮಾಡುವಾಗ, ಅಫೆನ್ಸಿವ್ ಅಂದರೆ ಆಕ್ರಮಣ ಮಾಡುವಾಗ ಲಾಬಿ ಲೈನ್ ಟಚ್ ಮಾಡ ಮಾಡಬಾರದು. ಅದೇ ರೀತಿ ಆಟಗಾರರು ಆಟದ ಸಂದರ್ಭದಲ್ಲಿ ನಿರ್ಬಂಧಿತ ವಲಯವನ್ನು ಟಚ್ ಮಾಡಬಾರ್ದು, ಅಂದರೆ ಲಾಬಿ ಲೈನ್ ಟಚ್ ಮಾಡಬಾರ್ದು. ಆದರೆ ಘರ್ಷಣೆ ಪ್ರಾರಂಭವಾದ ನಂತರ ಸ್ಪರ್ಶಿಸಬಹುದು, ಅಂದರೆ ಟಚ್ ಮಾಡಿ ಸ್ಪರ್ಶಿಸಬಹುದು ಅಂತ. ನೆಕ್ಸ್ಟು, ಅಂಕಣದಲ್ಲಿ ಕನಿಷ್ಠ ಆರು ಜನ ಆಟಗಾರರು ಇರುವಾಗ ಬೋನಸ್ಸನ್ನು ಪಾಯಿಂಟ್ ನೀಡಲಾಗುತ್ತದೆ. ಆರು ಜನ ಆಟಗಾರರು ಇರಬೇಕು, ಏಳು ಜನ ಆಟಗಾರರು ಇದ್ದಾಗ ಬೋನಸ್ ಲೈನು ಆನ್ ಇರುತ್ತೆ. ಐದು ಅಥವಾ ನಾಲ್ಕು ಅಥವಾ ಎರಡು ಒಂದು ಇದ್ದಾಗ ಬೋನಸ್ ಲೈನು ಆನ್ ಆಗಿರೋದಿಲ್ಲ, ಅದು ಬೋನಸ್ ಪಾಯಿಂಟ್ ನೀಡಲಾಗೋರು ನಾ ನೀಡ ನೀಡಲಾಗಲ್ಲ. ನೆಕ್ಸ್ಟು, ಲಾಭದ ಅಂಕ ಮತ್ತು ತಾಂತ್ರಿಕ ಅಂಕಗಳಿಗೆ ಔಟ್ ಆದ ಆಟಗಾರರು ಒಳಬರುವಂತಿಲ್ಲ. ಅಂದರೆ ಲಾಭ ಮತ್ತು ಅಂಕ ಮತ್ತು ತಾಂತ್ರಿಕ ಅಂಕಗಳಿಗೆ ಔಟ್ ಆದ ಔಟ್ ಆದವರು ಒಳಬರುವಂತಿಲ್ಲ. ಅದು ಯಾವ ಸಂದರ್ಭ ಅಂದರೆ ತಾಂತ್ರಿಕ ಅಂಕಗಳು ನೀಡುವ ಸಂದರ್ಭ ಲೇಟ್ ಎಂಟ್ರಿ ಆದಾಗ, ವಿಸಲ್ ಹೊಡೆದ ಮುಗಿಸಿದ್ರೆ ಲೇಟ್ ಎಂಟ್ರಿ ಆದಾಗ, ಡಬಲ್ ಎಂಟ್ರಿ ಆದಾಗ ಮತ್ತು ಎಲ್ಲ ಆಟಗಾರರು ಔಟ್ ಆದಾಗ, ಎಲ್ಲ ಆಟಗಾರರು ಔಟ್ ಆದಾಗ ಹತ್ತು ಸೆಕೆಂಡ್ ಒಳಗೆ ಅಂಕಣ ಪ್ರವೇಶ ಮಾಡದಿದ್ದಾಗ, ಅಂದರೆ ಎದುರಾಳಿ ತಂಡದಲ್ಲಿ ತನ್ನ ಆಟಗಾರರು ಆಟಗಾರನಿಗೆ ನಿರ್ದೇಶನ ನೀಡುತ್ತಿದ್ದರೆ, ಅಂದರೆ ರೆಫ್ರಿ ಬಂದು ನಿರ್ದೇಶನ ನೀಡುತ್ತಿದ್ದರೆ ಆವಾಗ ಈ ಅಂಕಗಳನ್ನು ನೀಡಲಾಗುತ್ತೆ. ಟೈಮ್ ಔಟ್ ಸಂದರ್ಭದಲ್ಲಿ ಅಂಕಣದಿಂದ ಆಟಗಾರರು ಹೊರಗೆ ಹೋದ ಸಂದರ್ಭದಲ್ಲಿ ಟೆಕ್ನಿಕಲ್ ಪಾಯಿಂಟನ್ನು ರೆಫರಿ ನೀಡಲಾಗುತ್ತದೆ. ಅದೇ ರೀತಿ ಆಟವನ್ನು ಆಡುವಾಗ ಯಾವುದೇ ಆಟಗಾರರು ಗಟಿ ಗಡಿ ದಾಟಿದರೆ, ಅಂದರೆ ಲೈನ್ ಎಂಡ್ ಲೈನ್ ದಾಟಿದರೆ ಔಟ್ ಎಂದು ಘೋಷಿಸಲಾಗುವುದು. ಆಟ ಆಡುವಾಗ ಯಾರು ಸ್ಪರ್ಧಿ ಹೊರಗೆ ಹೋದರೆ ಅವರನ್ನು ಔಟ್ ಎಂದು ಘೋಷಿಸಲಾಗುವುದು. ಇದು kabaddi ಆಟದ ಎಲ್ಲ ನಿಯಮಗಳು.